ನೋಡವ್ವ ನೀಲಕ್ಕ, ಇನ್ ಮುಂದ ನಾನಾ ಮನೆ ಜವಾಬ್ದಾರಿ ಎಲ್ಲ ನೋಡ್ಕೊಳ್ಳೋದು, ನಾ ಹೇಳ್ದಂಗ ಮಾಡ್ಬೇಕಾ. ಇನ್ನ ನಮ್ಮ ಅತ್ತಿಗೆ ರೆಸ್ಟ್. ಇನ್ನ ನಾನು ಹೇಳ್ ಏನು ಹೇಳ್ತೇನೆ ಅದನ್ನಷ್ಟೇ ಮಾಡ್ಕೊಂಡು ಹೋಗ್ಬೇಕು ನೀವು, ಆಯ್ತಾ? ಏನುವ ನಿಂಗಮ್ಮ, ಏನ್ ಮಾಡತ್ತಿ ಕೆಲ್ಸನ? ಏನಾತ್ ನಿನ್ ಕೆಲ್ಸ ಅಡ್ಗೆ ಮನಿದ?
ಅದು ರೀ ಅಕ್ಕರೆ, ಕಾಳು ತೊಳ್ದಾಕಿದ್ರಿ ನಾನು ಮೊಳಕೆ ಕಟ್ಟಕ್ಕಿಡೋಣ ಅಂತ ಹೇಳಿ. ಆ, ಅರ್ಬಿ ಹುಡುಕ್ಬೇಕ್ರಿ ಮೊಳಕೆ ಕಟ್ಟಕ. ಹಂಗ ಏನಾರ ಧೂಳು ಕಸ ಕಡ್ಡಿ ಏನಾರ ಆಯ್ತನ ಅಂದು ಹಂಗ ನೋಡ ಹತ್ತಿದ್ರಿ ಅಕ್ಕರೆ.
ಹಾ ಹೌದನಾ, ಸರಿ ಸರಿ. ತಿಂಡಿ ಎಲ್ಲ ರೆಡಿ ಆಗೈತಾ? ನಾವೀಗ ಬರ್ತೇವೆ ಈಗ ತಿಂಡಿ ತಿನ್ನಕ. ಲಗು ಲಗು ರೆಡಿ ಮಾಡ್ರಿ ಡೈನಿಂಗ್ ಟೇಬಲ್ ಮೇಲೆ. ಅವ್ವ ಮಾರಿ, ಏನ್ ಮಾಡತ್ತಿ ನೀನು? ಇವರೆಲ್ಲ ಯಾರು, ಇಲ್ಲಿ ಯಾಕೆ ಬಂದಾರ? ಇವ್ರು ಬಂದು ನೀಲಕ್ಕ ಅಂತ ಅಡಿಗೆ ಕೆಲ್ಸಕ್ಕೆ ಬರ್ತಾರತ್ತೆ, ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ರು ನಮ್ಮ ಫ್ರೆಂಡು. ಅದಕ್ಕೆ ನಾನು ಫೋನಲ್ಲಿ ಕಳಿಸಿ ನೋಡೋಣ ಅಂತ ಹೇಳಿದೆ ಅತ್ತೆ. ನನ್ನ ಮನೆ ಉದ್ಧಾರ. ಅಯ್ಯೋ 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 ಅಯ್ಯೋ, ಇವ್ರನ್ನೆಲ್ಲ ಎದಕ್ಕೆ ಇಟ್ಕೊಂಡು ಬೇವ? ನಾನೇ ಇಷ್ಟು ವಯಸ್ಸಾದ್ರೂ ಯಾರನ್ನೂ ಕೆಲಸದಾರನ್ನ ಇಟ್ಕೊಂಡಿಲ್ಲ ಇಷ್ಟು ದಿನ. ನೀನು ಆಲ ಬಂದು ಒಂದಿನ ಆಗಿಲ್ಲ, ಆಲ ಇಬ್ಬರು ಕೆಲಸದಾರನ್ನ ತಗೊಂಡಿಯಲ್ಲವ. ನನ್ನ ಮಗನ ಉದ್ಧಾರ ಮಾಡ್ತೀಯನ ನೀನು ಮರಿ? ಆ, ಅತ್ತಿ, ಇಷ್ಟೆಲ್ಲ ಕೆಲಸ ನಾ ಒಬ್ಬೇಕೆ ಮಾಡ್ಬೇಕ್ರಿ? ನಾನು ನಮ್ಮ ತೋರ್ ಮನ್ಯಾಗ ಒಂದೂ ಕೆಲಸ ಮಾಡಿಲ್ರಿ ಅತ್ತೆರ, ನಂಗೆ ಅಭ್ಯಾಸ ಇಲ್ರಿ. ಏನು ಕೆಲಸ ಬರಲ್ಲ ಅಂದ್ರೆ ಕಲ್ತ್ಕೋಬೇಕು ಬೇವ. ನಾವು ಏನು ಕಲ್ತ್ಕೊಂಬಂದಿಲ್ಲ, ನಾವು ಇಲ್ಲಿ ಗಂಡನ ಮನೆಗೆ ಬಂದ್ಮೇಲೆ ಕಲ್ತ್ಕೊಂಡಿರೋದೆಲ್ಲ ಕೆಲಸನು. ನಿಧಾನಕ್ಕೂ ಒಂದೊಂದೇ ಕಲ್ತ್ಕೋ. ನೀ ಬರಲ್ಲ ಅಂದ್ರೆ ನಾನು ಕೇಳು, ನಾನು ಹೇಳ್ಕೊಡ್ತೀನಿ ದಿನ ಒಂದೊಂದೇ. ನಮ್ಮ ಕೆಲಸ ನಾವೇ ಮಾಡ್ಕೊಂಡ್ರೇನೆ ಖುಷಿಯವ. ನಮ್ಮ ಮನೆಯ ಕೆಲಸ ನಾವೇ ಮಾಡ್ಕೋಬೇಕು, ಮತ್ತೊಬ್ಬರ ಮೇಲೆ ಯಾವಾಗಲೂ ಅವಲಂಬನೆ ಆಗ್ಬಾರ್ದವ. ನಮ್ಮ ಕೆಲಸ ನಾವು ಮಾಡ್ಕೊಳೋದ್ರಿಂದ ನಮಗೆ ತೃಪ್ತಿ ಕೂಡ ಇರ್ತತವ, ನಾವು ಮಾಡಿದ್ವಿ ಅನ್ನೋದು. ಮತ್ತು ಆರೋಗ್ಯ ಕೂಡ ಕಾಪಾಡ್ಕೋಬೋದು. ಕೂತ್ಕೊಂಡು ಕೂತ್ಕೊಂಡು ಬರ್ಬರ್ತಾ ನಮಗೆ ರೋಗ ರುಚಿ ಜಾಸ್ತಿ ಆಗ್ತಾವ ಕಣವ. ಕೆಲಸದರೆಲ್ಲ ಬೇಡವ, ನಾವೇ ಮಾಡ್ಕೊಳಲ್ಲ. ಬೇಕಂದ್ರೆ ನಾನು ನಿಮಗೆ ಸಹಾಯ ಮಾಡ್ಕೊಡ್ತೀನಿ. ಹೌದ್ರಿ ಅತ್ತಾರೆ, ನಿಮ್ಮನ್ನೊಂದು ಮಾತು ಕೇಳ್ಬೇಕಿತ್ರಿ ನಾನು, ಕ್ಷಮಿಸ್ಬಿಡ್ರಿ ನನ್ನ. ನನಗೇನು ತೋರಿಸ್ತಾ ಅದನ್ನು ಮಾಡಿಬಿಟ್ರಿ ನಾನು, ಕ್ಷಮಿಸ್ಬಿಡ್ರಿ ಅತ್ತಾರೆ. ಇನ್ ಇಪ್ ಇನ್ಮೇಲಿಂದ ನಾವೇ ಮಾಡ್ಕೊಳ್ಳೋಣ ಬಿಡ್ರಿ, ತೆಗೆದ್ಬಿಡಣ ಇವ್ರನ್ನ ಕೆಲಸದಾರನ್ನ. ಹೌದಾ ಮರಿ, ನಂಗೆ ಭಾಳ ಖುಷಿ ಆಯ್ತು ನೋಡುವ. ಇದೇ ಖುಷಿಗೆ ಒಂದಾಗ್ ಮಾಡೋಣ ಬಾ ಮರಿ. ಕ್ಷಮಿಸ್ಬಿಡ್ರಿ ಅತ್ತರ, ನನ್ನ ಕ್ಷಮಿಸ್ಬಿಡ್ರಿ. ಇನ್ಮ್ಯಾಲಿಂದ ನಾನು ಏನಕ್ಕೆ ಮಾಡ್ಬೇಕಂದ್ರೆ ನಿಮಗೆ ಕೇಳಿ ಮಾಡ್ತೀನಿ ಆತ್ರಿ.
ಮಮ್ಮಿ, ಮಮ್ಮಿ, ಬರ್ರಿ, ಊಟಕ್ಕೆ ಬರ್ರಿ. ಏನ್ ಮಾಡಿರ ತಗೊಂಬರ್ರಿ, ಹೊಟ್ಟೆ ಹಸಿತೈತಿ. ಮಮ್ಮಿ, ಹೊಟ್ಟೆ ಹಸಿತೈತಿ, ಹೆಂಡ್ತಿ ಊಟ ತಗೊಂಬಾ.
ಅಯ್ಯೋ ಅಯ್ಯೋ, ಅದ್ಯಾಕೆ ಹಂಗೆ ಬಿಡ್ಕೊಂಡು ಹೊಸೀರು ಏನ್ರು ಬರ್ತಿದಾರ, ಏನು ಮಾಡ್ಯಾಳ ನಂಗೂ ಗೊತ್ತಿಲ್ಲ. ಸಾಂಬಾರ್ಲಿರು ಹೊರಟ ತಡ್ಕ. ಎಸ್, ಊಟ ರೆಡಿ, ನಾನು ಬಂದೆ. ಊಟ ತಗೊಂಡ್ಬರ್ತೀನಿ, ವೇಟ್ ಮಾಡಿ ಒನ್ ಮಿನಿಟ್.
ಅಯ್ಯೋ ಹೋಗುವ ತಾಯಿ, ತಗೊಂಬ ಮೊದ್ಲು. ಒಂದ್ ಮಿನಿಟ್ ಅಲ್ಲ, ಒಂದ್ ಸೆಕೆಂಡ್ ಕಾಯಕ್ ಆಗವಲ್ದು, ಅಷ್ಟು ಹೊಟ್ಟೆ ಹಶ್ವಾಗಿದೆ ನನಗೆ. ಬೇಗ ಹೋಗು.
ಎಸ್, ಸೂಪ್ ರೆಡಿ. ಇದು ಮೊಟ್ಟೆ, ಫಿಶು, ಸೊಪ್ಪು ಪಲ್ಯ. ಅಲ್ಲಿ ಬೇವ ಮಾರಿ, ನೀ ಇಷ್ಟಕ್ಕೊಂದೆಲ್ಲ ಹೆಂಗ್ ಮಾಡೋದ್ ಕಲ್ತಿ? ನಮ್ಮ ಮನ್ಯಾಗ ನಾ ಅಡುಗೆ ಮಾಡಕ ಕಲ್ತಿಲ್ಲ, ನಾ ಹಿಂಗ ಇರೋದ್ರಿ, ನಾ ಅಡುಗೆ ಮಾಡೋದು ಅಭ್ಯಾಸನೇ ಇಲ್ರಿ, ಗೊತ್ತೇ ಇಲ್ಲ ನನಗೆ ಅಂತಂದು ಮೊನ್ನೆ ಇದನ್ನೆಲ್ಲ ಹೆಂಗ್ ಕಲ್ತ್ಕೊಂಡು ಅಡುಗೆ ಮಾಡಿದ್ದೀನಿ ನೀನು ಮತ್ತೆ? ಅತ್ತಿರಿ, ನನಗೆ ಅಡುಗೆ ಮಾಡಕ್ ಬರಲ್ಲ ಅಂದ್ರಿ. ಹೌದು ಕರೆ ರೀ. ಆದ್ರೆ ಈಗಿನ ಜನ್ರೇಷನ್ ಏನ್ರಿ ಅತ್ತರ, ಬುಕ್ಸ್ ಬರ್ತಾವು, ಯೂಟ್ಯೂಬ್ ಐತ್ರಿ ನೋಡಕ. ಮತ್ತು ಯಾರನ್ನಾದ್ರೂ ಕೇಳಿದ್ರು ಹೇಳ್ತಾರ್ರಿ, ಅವರು ಹೇಳಿದ್ದು ನಮ್ಗೆ ಅಷ್ಟೊಂದು ಅರ್ಥ ಆಗಂಗಿಲ್ಲ ಬಿಡ್ರಿ. ಯೂಟ್ಯೂಬ್ನ್ಯಾಗ ಮಾತ್ರ ಒಂದಕ್ಕೊಂದು ಚಂದ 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 ಅಡಿಗೆ ಬರ್ತಾವ್ರಿ. ಅವ್ನು ನೋಡಿ ಮಾಡಿದ್ರೆ ಸಾಕ್ರಿ, ನಾವು ಕಲ್ ಕಲಿಯೋದ ಬ್ಯಾಡ್ರಿ, ಅವ್ನು ನೋಡಿ ಮಾಡೋದು ಕಲ್ತ್ರನೇ ಸಾಕ್ರಿ, ಯಾರು ಹೇಳ್ಕೊಡೋದ ಬೇಡ ನಮ್ಗೆ ಅಡುಗೆ ಮಾಡೋದು. ಅಷ್ಟು ಚಂದ ಚಂದ ಅಡುಗೆ ಇರ್ತಾವ್ರಿ ಅತ್ತಿ. ಸೊ ನಾನು ಈಗ ಅದನ್ನ ಮಾಡಿರೋದು ನೋಡ್ರಿ ಅತ್ತಾರೆ, ಯೂಟ್ಯೂಬ್ ನೋಡ ಕಲ್ತು ಮಾಡಿರೋದು ನೋಡ್ರಿ. ನೀವೀಗ ಟೇಸ್ಟ್ ಮಾಡಿ ಹೇಳ್ಬೇಕ್ರಿ. ಹೌದಾ ಮಾರಿ, ನೀ ಇಷ್ಟಕ್ಕೊಂದು ಶಾಣೆ ಅದಿ ನೋಡವ್ವ, ಕೆಲ್ಸದವ್ರನ್ನ ಇಟ್ಕೊಂಡಿದ್ದಿ, ನೀನ ಇಷ್ಟೆಲ್ಲ ಮಾಡಿದಿ, ಸುಳ್ಳ ಅವ್ರಿಗೆ ಇಟ್ಕೊಂಡು ಅವ್ರಿಗೆ ಪಗಾರ ಕೊಡ್ಬೇಕತ್ ನಾವು. ಹಾಂ, ಎಷ್ಟು ಶಾಣೆಯಾಗಿ ನೋಡವ್ವ ನೀನೀಗ. ಹಾಂ.
ಅಯ್ಯೋ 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 ಅಯ್ಯೋ, ಅತ್ತಿ ಸೊಸಿ ಮಾತ್ ಬಿಟ್ಟು ನನಗೆ ಊಟಕ್ಕೆ ಬಡಿಸ್ತೀರೋ? ನಾನು ಏನು ಹಿಂಗ ಸಾಯ್ಬೇಕು?
ಹೌದವ್ವ, ಅವನಿಗೆ ಹೊಟ್ಟೆ ಹಸಿವು ಒಂದು ಭಾಳ ತತ್ತಿ ಹೇಳಕತ್ತಿ. ಮೊದ್ಲು ಅವನಿಗೆ ಉಣ್ಣಕ್ಕೆ ನೀನು ನಡಿ, ಊಟ ಬಡಿಸು, ಉಣ್ಣನ್ರಿ ಎಲ್ಲರೂ. ಬಾ ಊಟಕ್ಕೆ ಬಡಿಸ್ ಬಾ, ನಾನು ಕುಂದಿರ್ತೇನೆ. ಆಯ್ತು ರೀ ಅತ್ತಾರೆ, ಕುಂದ್ರಿ, ಅಷ್ಟು ಕುಂದ್ರಿ, ಊಟಕ್ಕೆ ಬಡಿಸ್ತೇನೆ ರೀ. ನೋಡ್ರಿ, ನಾನೀಗ ಎಲ್ಲರಿಗೂ ಊಟಕ್ಕೆ ಬಡಿಸ್ತೇನೆ ರೀ. ನೀವು ಊಟ ಮಾಡ್ಕೊಂಬರ್ರಿ, ಇಷ್ಟ ಆದ್ರೆ ಬರ್ರಿ, ಇಲ್ಲೇ ಬಡಿಸ್ತೇನೆ ರೀ, ಊಟ ಮಾಡೋಣ್ರಿ. ಆದ್ರೆ ಊಟ ಮಾಡೋ ಮುಂದೆ ಮಾತಾಡಬಾರ್ದ್ರಿ. ಅದಕ್ಕಾಗಿ ನನ್ನ ಮಾತು ಮುಗಿಸಿ ಇಲ್ಲಿಗೆ ನಾನು ಬಾಯ್ ಬಾಯ್ ಹೇಳತ್ತೇನೆ ರೀ. ಎಲ್ಲರಿಗೂ ಬಾಯ್ ಬಾಯ್ ರೀ, ಮತ್ತೆ ಸಿಗೋಣ್ರಿ, ಬಾಯ್ ರೀ. ನಮ್ಮ ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಶೇರು, ಲೈಕ್, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಕಂಟಿನ್ಯೂ ಹಾಕತ್ರಿ, ಮುಂದೆ ನೋಡ್ತಾ ಇರ್ರಿ ಮಾರ ಮೂರಿದು. ಹೌದ್ರಿ ವೀಕ್ಷಕರೇ, ನಮಗೂ ಹೆಚ್ಚು ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಿರಿ, ಹೆಚ್ಚು ಹೆಚ್ಚಾಗಿ ಲೈಕ್ ಕೊಡ್ರಿ, ನಮ್ಗೆ ಖುಷಿ ಆಕತ್ರಿ ನಿಮಗೆ ಖುಷಿ ಪಡ್ಸಕ ವಿಡಿಯೋ ಹಾಕಕ. ಹಾಂ ಸರಿ ರೀ, ನಾವು ಊಟ ಮಾಡೋಣ್ರಿ. ಎಲ್ಲರಿಗೂ ಬಾಯ್ ಬಾಯ್ ರೀ.
ಹೌದ್ರಿ ವೀಕ್ಷಕರೇ, ಹಿಂಗ ನೋಡ್ತಿರ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ. ನನ್ನ ಕಡೆಯಿಂದನೂ ಬಾಯ್ ಬಾಯ್ ರೀ.